ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಾಂಡವರಿಗೂ ಕೌರವರಿಗೂ ಯುದ್ಧ ನಿಶ್ಚಯ ಆದ ಮೇಲೆ ಪಾಂಡವರ ಏಳು ಅಕ್ಷೋಹಿಣಿ ಸೈನ್ಯಗಳಲ್ಲಿ ಒಂದೊಂದು ಅಕ್ಷೋಹಿಣಿ ಸೈನ್ಯಕ್ಕೂ ದ್ರುಪದ, ವಿರಾಟ ಮೊದಲಾದವರು ನಾಯಕರಾದರು. ಪೂರ್ಣ ಏಳು ಅಕ್ಷೋಹಿಣಿ ಸೈನ್ಯಕ್ಕೂ ಒಬ್ಬ ಸಮರ್ಥ ಸೇನಾ ನಾಯಕ ಬೇಕು ಅಂತ ಚರ್ಚೆ ಆದಾಗ ಕೃಷ್ಣನ ಆಶಯದಂತೆ ದೃಷ್ಟದ್ಯುಮ್ನನನ್ನು ಸೇನಾಧಿಪತಿಯನ್ನಾಗಿ ಮಾಡಿದ್ದರು. ಈ ಕಡೆ ಕೌರವರಲ್ಲಿಯೂ ಕೂಡ ಹನ್ನೊಂದು ಅಕ್ಷೋಹಿಣಿ ಸೈನ್ಯ, ಒಂದೊಂದು ಸೈನ್ಯಕ್ಕೂ ಒಬ್ಬೊಬ್ಬರು ನಾಯಕರು, ಕೃಪ, ದ್ರೋಣ, ಶಲ್ಯ, ಜಯದ್ರಥ ಮೊದಲಾದವರು. ಆ ಎಲ್ಲ ಸೈನ್ಯಕ್ಕೂ ಕೂಡ ಸೇರಿ ಒಬ್ಬ ಸೇನಾ ನಾಯಕ ಬೇಕು ಅಂತ ದುರ್ಯೋಧನ ತೀರ್ಮಾನ ಮಾಡ್ತಾನೆ, ಯಾರನ್ನ ಮಾಡಬೇಕು ಅಂತ. ಮನಸ್ಸಿನಲ್ಲಿಯೇ ಯೋಚನೆ ಮಾಡಿದ, ನಮ್ಮಲ್ಲಿ ಇಷ್ಟು ದೊಡ್ಡ ಸೈನ್ಯಕ್ಕೆ ಸೇನಾ ನಾಯಕ ಅಂದರೆ ಅದು ಭೀಷ್ಮರೇ, ಅವರನ್ನು ಬಿಟ್ಟು ಬೇರೆ ಯಾರೂ ಇಲ್ಲ ಅಂತ.
ಈ ರೀತಿಯಾಗಿ ತೀರ್ಮಾನ ಮಾಡಿದ. ಅವರ ಬಳಿಗೆ ಹೋದ. ತತಃ ಶಾಂತನವಂ ಭೀಷ್ಮಂ ಪ್ರಾಂಜಲಿ ಧೃತರಾಷ್ಟ್ರಜಃ. ಭೀಷ್ಮರ ಮುಂದೆ ಹೋಗಿ ಪ್ರಾಂಜಲಿಯಾಗಿ ಕೈ ಮುಗಿದವನಾಗಿ ಈ ಮಾತನ್ನೇ ಹೇಳ್ತಾನೆ. ಎಷ್ಟು ದೊಡ್ಡ ಸೈನ್ಯ ಇದ್ದರೂ ಸೇನಾಧಿಪತಿ ಎಂಬುವವ ಇಲ್ಲ ಅಂತಾದರೆ ಅಷ್ಟು ದೊಡ್ಡ ಸೈನ್ಯ ಕೂಡ ಚದುರಿ ಹೋದ ಇರುವೆಗಳಂತೆ ಆಗ್ತದೆ. ಇರುವೆಗಳ ಸಾಲು ಬಹಳ ದೊಡ್ಡದಿರ್ತದೆ, ಒಂದರ ಹಿಂದೆ ಒಂದು, ಒಂದರ ಹಿಂದೆ ಒಂದು ಅಂತ. ಆ ಸಾಲಿಗೆ ಏನಾದರೂ ಒಂದು ಅಡ್ಡ ಬಂದರೆ ಆ ಇರುವೆಗಳ ಸಾಲು ಎಲ್ಲ ಆ ಕಡೆ ಈ ಕಡೆ ಚದುರಿ ಹೋಗಿಬಿಡ್ತದೆ. ಅದರಂತೆ ದೊಡ್ಡ ಸೈನ್ಯ, ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇದೆ, ಸಮರ್ಥನಾದ ಒಬ್ಬ ನಾಯಕ ಇಲ್ಲ ಅಂತಾದರೆ ಆ ಸೈನ್ಯವು ಕೂಡ ಚದುರಿ ಹೋಗಿಬಿಡ್ತದೆ. ಆದ್ದರಿಂದ ನಾಯಕ ಬೇಕು, ಸೇನಾ ನಾಯಕ ಬೇಕು. ಅದರಲ್ಲಿಯೂ ಕೂಡ ದೊಡ್ಡ ಸೈನ್ಯ ಅಂದ ಮೇಲೆ ಅವರಲ್ಲಿಯೂ ಕೂಡ ಒಂದೇ ಬುದ್ಧಿ ಇರುವುದಿಲ್ಲ. ಅವರು ಮನುಷ್ಯರು, ಆದ್ದರಿಂದ ಒಂದೇ ಒಂದೇ ಬುದ್ಧಿ ಇರುವುದಿಲ್ಲ. ಅವನಿಗಿಂತ ನಾನು ಮೇಲೆ, ನನಗಿಂತ ಅವ ಕೆಳಗೆ ಎಂಬ ಬುದ್ಧಿ ಮನುಷ್ಯರಲ್ಲಿ ಸಹಜವಾಗಿ ಬಂದು ಬರುವಂತ. ಅವರಲ್ಲಿಯೇ ಪರಸ್ಪರ ಕಚ್ಚಾಟ ಆದರೆ, ವೈರ ಬಂದರೆ ನಾಳೆ ಯುದ್ಧ ಆಗಬೇಕು, ನಮ್ಮಲ್ಲಿಯೇ ಕಚ್ಚಾಟ ಆಗಬಾರದು. ಆದ್ದರಿಂದ ಒಬ್ಬ ನಾಯಕ ಬೇಕು, ಕುಶಲನಾದ, ಶೂರನಾದ, ಹಿತನಾದ, ನಿಷ್ಕಳಂಕನಾದಂತಹ ಒಬ್ಬ ಸೇನಾಧಿಪತಿ ಸೇನಾಧಿಪತಿ ಅಂತ ಆದರೆ ಆ ಸೇನಾಧಿಪತಿ ಇಷ್ಟು ದೊಡ್ಡ ಸೈನ್ಯವನ್ನು ಇಟ್ಟುಕೊಂಡು ಎಲ್ಲ ಸೈನ್ಯವನ್ನು ಕೂಡ ಸರಿಯಾದ ಮಾರ್ಗದಲ್ಲಿ ಹೋಗುವಂತೆ ಮಾಡಿ ಶತ್ರುಗಳನ್ನು ಸೋಲಿಸ್ತಾರೆ.
ಆದ್ದರಿಂದ ಭೀಷ್ಮರೇ, ನನಗೆ ನನ್ನ ಬುದ್ಧಿಗೆ ತೋರಿರುವಂಥದ್ದು ನೀವೇ ಸೇನಾಧಿಪತಿ ಆಗಬೇಕು ಅಂತ. ಯಾಕೆ ಅಂದರೆ ಭವಾನ್ ಉಶನಸ ತುಲ್ಯ. ನೀತಿ, ದೊಡ್ಡ ನೀತಿ ಅಂದರೆ ಯಾವುದು? ಶುಕ್ರ ನೀತಿ. ಆ ನೀತಿಯಲ್ಲಿ ಶುಕ್ರರಿಗೆ ಸಮಾನರಾದವರು ಯಾರು? ನೀವು. ಹಿತೈಷಿ ಮಾತ್ರವಲ್ಲ, ನಮ್ಮೆಲ್ಲರ ಹಿತವನ್ನು ಬಯಸುವವರು ನೀವು. ಸದಾ ಮಮ, ನನ್ನ ಹಿತ ನನ್ನ ಹಿತವನ್ನು ಬಯಸುವವರು, ಆಗ ಈಗ ಅಲ್ಲ, ಯಾವಾಗಲೂ. ಅಸಂಹಾರ್ಯ, ಮತ್ತೆ ನಿಮ್ಮನ್ನು ಯಾರಿಂದಲೂ ಕೊಲ್ಲಿಕ್ಕೆ ಆಗುವುದಿಲ್ಲ. ಯಾಕೆ? ನೀವು ಇಚ್ಛಾಮರಣಿಗಳು. ನಿಮಗೆ ಮರಣ ಬೇಕು ಅಂತಾದರೆ ಮಾತ್ರ ನಿಮಗೆ ಮರಣ ಬರುವಂಥದ್ದು. ಸಾಯಬೇಕು ಅಂತ ಅನಿಸಿದಾಗ ನೀವು ಸಾಯ್ತೀರಿ. ಆದ್ದರಿಂದ ನಿಮ್ಮನ್ನು ಕೊಲ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಸ್ಥಿತೋ ಧರ್ಮೇ, ಧರ್ಮದಲ್ಲಿ ದೃಢವಾಗಿ ನಿಂತಿದ್ದೀರಿ ನೀವು, ಧರ್ಮ ಬುದ್ಧಿ ಇದೆ ನಿಮಗೆ. ಆದ್ದರಿಂದ ನಹ ಸೇನಾಪತಿ ಭವ, ನಮಗೆ ನೀವೇ ಸೇನಾಧಿಪತಿಗಳಾಗಿ. ಒಂದು ವೇಳೆ ನೀವೇ ನಮಗೆ ಸೇನಾಧಿಪತಿಗಳು ಆದರೆ ನಾವೆಲ್ಲ ನಿಮ್ಮನ್ನು ಹಿಂಬಾಲಿಸಿಕೊಂಡು ಬರ್ತೇವೆ. ಯಾವ ರೀತಿಯಾಗಿ? ಪ್ರಯಾತುನೋ ಭವಾನಗ್ರೆ ದೇವಾನಾಮಿವ ಪಾವಕಿ. ದೇವತೆಗಳು ಕೂಡ, ಇಂದ್ರಾದಿ ದೇವತೆಗಳು ಯುದ್ಧಕ್ಕೆ ಹೋಗುವಾಗ ಅಸುರರ ಒಟ್ಟಿಗೆ ಯುದ್ಧ ಮಾಡಬೇಕು ಅಂತ ಅನಿಸಿದಾಗ ಒಬ್ಬನನ್ನು ನಾಯಕನಾಗಿ ಮಾಡಿದ್ದು. ಯಾರು ಆ ನಾಯಕ? ಸೇನಾಧಿಪತಿ, ದೇವಸೇನಾನಿ ಷಣ್ಮುಖ ಸ್ಕಂದನನ್ನ ಸೇನಾಧಿಪತಿಯನ್ನಾಗಿ ಮಾಡಿ ಅವನನ್ನು ಮುಂದೆ ಕಳಿಸಿ ಅವನ ಹಿಂದೆ ಎಲ್ಲ ಹೋಗ್ತಾ ಇದ್ದರು. ಅದೇ ರೀತಿಯಾಗಿ ನೀವು ನಮಗೆ ಸೇನಾಧಿಪತಿಗಳು ಆಗಬೇಕು, ನಿಮ್ಮ ಹಿಂದೆ ನಾವು ಬರ್ತೇವೆ. ಭೀಷ್ಮರು ಹೇಳುತ್ತಾರೆ, ನೀನು ಹೇಳಿದಂತೆ ಎಲ್ಲವೂ ಸರಿ, ಆದರೆ ನೀನು ಹೇಗೋ ಅಂದರೆ ಕೌರವರು ಹೇಗೋ ಹಾಗೆ ನನಗೆ ಪಾಂಡವರು ಕೂಡ. ನಿನಗೆ ಶ್ರೇಯಸ್ಸನ್ನು ಬಯಸುವವ ನಾನು, ಪಾಂಡವರಿಗೂ ಶ್ರೇಯಸ್ಸನ್ನು ಬಯಸ್ತೇನೆ. ಮತ್ತೆ ನಿನಗೆ ಮಾತು ಕೊಟ್ಟಂತೆ ನಿಮ್ಮ ಪರಿಯ ಪರವಾಗಿಯೂ ಕೂಡ ಚೆನ್ನಾಗಿ ಯುದ್ಧವನ್ನು ಮಾಡ್ತೇನೆ. ಆದರೆ ಒಂದು ವಿಷಯ ಹೀಗಿದೆ, ಪಾಂಡವರ ಪಕ್ಷದಲ್ಲಿ ಒಬ್ಬ ಇದ್ದಾನೆ ನರವ್ಯಾಘ್ರ, ಮನುಷ್ಯ ಅಲ್ಲ ಅವ, ವ್ಯಾಘ್ರ, ಹುಲಿ, ಮನುಷ್ಯನೆಂಬ ಹುಲಿ ಅರ್ಜುನ. ಅಂತಹ ಕುಂತಿಪುತ್ರನಾದ ಅರ್ಜುನ, ಅವನನ್ನು ಬಿಟ್ಟು ನನಗೆ ಯುದ್ಧವನ್ನು ಮಾಡಲಿಕ್ಕೆ ಭೂಮಿಯಲ್ಲಿ ಬೇರೆ ಯಾರೂ ಕಾಣ್ತಾ ಇಲ್ಲ, ಅವನೇ ನನಗೆ ಪ್ರತಿಸ್ಪರ್ಧಿ ಅಂದರೆ ಅವನೇ. ಯಾಕೆ ಅಂದರೆ ಎಲ್ಲ ದಿವ್ಯಾಸ್ತ್ರಗಳನ್ನು ತಿಳ್ಕೊಂಡಿದ್ದಾನೆ. ಆದರೆ ಒಂದು ನನ್ನ ಎದುರಿಗೆ ಅವ ಎಷ್ಟೇ ಪರಾಕ್ರಮ ಇರಲಿ ಅದನ್ನು ಅಭಿವ್ಯಕ್ತಿಗೊಳಿಸಿ ನೇರವಾಗಿ ಯುದ್ಧವನ್ನು ಮಾಡುವುದಿಲ್ಲ. ಹಿರಿಯರು ಅಂದರೆ ಅಷ್ಟು ಪ್ರೀತಿ, ಅಷ್ಟು ಭಕ್ತಿ. ನಾನು ಮತ್ತು ಅವ ಸೇರಿದರೆ ಒಂದು ಕ್ಷಣ ಮಾತ್ರದಲ್ಲಿ ಸುರರು, ಅಸುರರು, ರಾಕ್ಷಸರು ಇವರಿಂದ ಸಹಿತವಾದ ಇಡೀ ಪ್ರಪಂಚವೇ ಅಸ್ತ್ರಗಳ ಬಲದಿಂದ ಸುಟ್ಟು ಹೋದೀತು. ಯಾರು ಮನುಷ್ಯರೇ ಇಲ್ಲ ಅಂತ ಆದೀತು. ಅಹಂ ಸಚ ಕ್ಷಣೇನೇವ ನಿರ್ಮನುಷ್ಯಂ ಇದಂ ಜಗತ್. ಆದರೆ ನನ್ನಿಂದ ಪಾಂಡವರು ಕೊಲ್ಲಲ್ಪಡುವವರಲ್ಲ, ನಾನು ಅವರನ್ನು ಕೊಲ್ಲುವುದಿಲ್ಲ. ಅವರನ್ನು ಕೊಲ್ಲುವುದಿಲ್ಲ ಅಂದ ಮಾತ್ರಕ್ಕೆ ನಿನಗೆ ನಾನು ಪ್ರತಿಜ್ಞೆ ಮಾಡಿದಂತೆ ಪಾಂಡವರ ಸೈನ್ಯದಲ್ಲಿ ಪ್ರತಿದಿನವೂ ಕೂಡ ನನ್ನ ಅಸ್ತ್ರ ಪ್ರಯೋಗದಿಂದ ಹತ್ತು ಸಾವಿರ ಯೋಧರನ್ನು ಕೊಲ್ಲುತ್ತೇನೆ, ಪಾಂಡವರನ್ನು ಕೊಲ್ಲುವುದಿಲ್ಲ. ಯಾವಾಗ ಇದು ಇದು ಯಾವಾಗ ನಾನು ಕೊಲ್ಲುವುದು ಅಂದರೆ, ಏವಮೇಷಾಂ ಕರಿಷ್ಯಾಮಿ ನಿಧನಂ ಕುರು ನಂದನ. ಪಾಂಡವರು ಒಂದು ವೇಳೆ ನನ್ನನ್ನು ಕೊಲ್ಲದೇ ಇದ್ದರೆ ನಾನು ಪ್ರತಿದಿನವೂ ಕೂಡ ಅಸ್ತ್ರಬಲದಿಂದ ಅವರ ಹತ್ತು ಸಾವಿರ ಯೋಧರನ್ನು ಕೊಲ್ಲುತ್ತೇನೆ, ಅವರ ಸೈನ್ಯಕ್ಕೆ ವಿನಾಶವನ್ನು ಮಾಡುತ್ತೇನೆ. ಇನ್ನೊಂದು ನನ್ನ ಷರತ್ತು ಇದೆ. ಸೇನಾಪತಿಸ್ತ್ವಹಂ ರಾಜನ್ ಸಮಯೇನ ಪರೇಣತೆ ಭವಿಷ್ಯಾಮಿ ಯಥಾ ಕಾಮಂ ತನ್ಮೇ ಶ್ರೋತುಮಿಹರ್ಹಸಿ. ನಿನ್ ನನ್ನ ನನ್ನನ್ನು ಸೇನಾಪತಿಯನ್ನಾಗಿ ಮಾಡಬೇಕು ಅಂತಾದರೆ ಒಂದು ಷರತ್ತು ಅದು ಇದೆ, ಆಗ ನಿನ್ನ ಇಚ್ಛೆಯಂತೆ ನಾನು ಸೇನಾ ನಾಯಕನಾಗ್ತೇನೆ. ಕರ್ಣೋ ವಾ ಯುದ್ಧತಾಂ ಪೂರ್ವಂ ಅಹಂ ವಾ ಪೃಥಿವೀಪತೆ ಸ್ಪರ್ಧತೈ ಸದಾತ್ಯರ್ಥಂ ಸೂತಪುತ್ರೋ ಮಯಾರಣೆ. ಏನು ಷರತ್ತು ಅಂದರೆ, ಒಂದ ಮೊದಲು ಕರ್ಣ ಯುದ್ಧಕ್ಕೆ ಹೋಗಲಿ, ಅವ ಸೇನಾಧಿಪತಿಯಾಗಲಿ, ಇಲ್ಲ ಅವ ಇಲ್ಲ ಅಂದರೆ ನಾನಾದರೂ ಆಗ್ತೇನೆ, ನಾವಿಬ್ಬರು ಒಟ್ಟಿಗೆ ಆಗುವುದಿಲ್ಲ. ಯಾಕೆ ಅಂದರೆ ನನಗೂ ಮತ್ತು ಅವನಿಗೂ ಸ್ಪರ್ಧೆ ಬಂದರೆ ನಾನು ಎಲ್ಲರನ್ನೂ ಸೋಲಿಸುವುದು, ಹೆಸರು ಅವ ತೆಗೆದುಕೊಳ್ಳುವುದು ಅಂತಾದರೆ. ಅದಕ್ಕಾಗಿ ಹೇಳ್ತೇನೆ, ಒಂದ ಅವ ಮೊದಲು ಸೇನಾಪತಿಯಾಗಲಿ, ಇಲ್ಲದಿದ್ದರೆ ನಾನು ಆಗ್ತೇನೆ. ಇಷ್ಟು ಭೀಷ್ಮರು ಹೇಳಿದಾಗ ಕೂಡಲೇ ಅಲ್ಲೇ ಇದ್ದ ಕರ್ಣ ಎದ್ದು ನಿಂತು ಒಂದು ಪ್ರತಿಜ್ಞೆ ಮಾಡುತ್ತಾನೆ. ನಾಹಂ ಜೀವತಿ ಗಾಂಗೇಯೇ ರಾಜನ್ ಯೋತ್ಸೇ ಕಥಂಚನ ಹತೇ ಭೀಷ್ಮೇತು ಯೋತ್ಸ್ಯಾಮಿ ಸಹ ಗಾಂಡೀವ ಧನ್ವನ. ಹಿಂದೆ ಒಮ್ಮೆ ಪ್ರತಿಜ್ಞೆ ಆಗಿತ್ತು ಅವನದು, ಭೀಷ್ಮರು ಇರುವ ತನಕ ನಾನು ಯುದ್ಧ ಮಾಡುವುದಿಲ್ಲ ಅಂತ. ಈಗಲೂ ಅದೇ ಪ್ರತಿಜ್ಞೆ ಮಾಡ್ತಾನೆ. ಭೀಷ್ಮರು ಬದುಕಿರುವವರೆಗೆ ಯುದ್ಧವನ್ನು ನಾನು ಮಾಡುವುದಿಲ್ಲ, ಭೀಷ್ಮರ ವಧೆಯ ನಂತರ ಅರ್ಜುನನ ಜೊತೆಯಲ್ಲಿ ಯುದ್ಧವನ್ನು ನಾನು ಮಾಡ್ತೇನೆ. ಹತೇ ಭೀಷ್ಮೇತು ಯೋತ್ಸ್ಯಾಮಿ ಸಹ ಗಾಂಡೀವ ಧನ್ವನ. ಅವರಿಷ್ಟು ಮಾತನಾಡಿಕೊಂಡ್ರು, ದುರ್ಯೋಧನ ಮಾತ್ರ ಹಿಂದೆ ಮುಂದೆ ಯೋಚನೆ ಮಾಡದೆ ಭೀಷ್ಮರನ್ನೇ ಸೇನಾಪತಿಯನ್ನಾಗಿ ಮಾಡಿಬಿಟ್ಟು ಮಾಡಿಬಿಟ್ಟ ದುರ್ಯೋಧನ. ಧೃತರಾಷ್ಟ್ರಾತ್ಮಜ ಭೀಷ್ಮಂ ಸೋಭಿಷಿಕ್ತೋ ವಿರೋಚತ. ದುರ್ಯೋಧನ ಏನು ಮಾಡಿದ್ದ? ಅಲ್ಲಿ ಇದ್ದ ಎಲ್ಲ ಬ್ರಾಹ್ಮಣರಿಗೆಲ್ಲ ದಕ್ಷಿಣೆಯನ್ನು ಕೊಟ್ಟ, ಸೇನಾಧಿಪತಿಯನ್ನಾಗಿ ಅಭಿಷೇಕಿಸಿದ ಭೀಷ್ಮರನ್ನು. ಸೇನಾಧಿಪತಿಯಾದಂತಹ ಭೀಷ್ಮರು ಕಂಗೊಳಿಸಿದ್ರು. ಆಗ ಸ್ವಲ್ಪ ಅಪಶಕುನ ಎಲ್ಲ ಬಂತು ಅಂತ, ಅಶರೀರವಾಣಿಗಳು ಆಯಿತು.
ನರಿಗಳು ಎಲ್ಲ ಭಯವನ್ನು ಸೂಚನೆ ಮಾಡುತ್ತಾ ಘೋರವಾಗಿ ಕಿರಿಚಾಡಿದವು. ಆಕಾಶದಿಂದ ಉಲ್ಕೆಗಳು ಬಿತ್ತವು. ಮೋಡವೇ ಇಲ್ಲ, ಅಂತಹ ಆಕಾಶದಿಂದ ಮಳೆ ಬಿತ್ತು. ಯಾವುದರ ಮಳೆ? ರಕ್ತದ ಮಳೆಗಳು ಬಿದ್ದವು. ಇಂತಹ ಅಪಶಕುನ ಗಂಗಾಪುತ್ರರಾದ ಭೀಷ್ಮರನ್ನ ಸೇನಾಪತ್ಯದಲ್ಲಿ ಅಭಿಷೇಕ ಮಾಡುವ ಸಂದರ್ಭದಲ್ಲಿ ಅಪಶಕುನ ಎಲ್ಲ ಆಯಿತು. ಆಗ ಮತ್ತೆ ಬ್ರಾಹ್ಮಣರಿಂದ ಸ್ವಸ್ತಿವಾಚನವನ್ನೆಲ್ಲ ಮಾಡಿಸಿದ ದುರ್ಯೋಧನ. ಭೀಷ್ಮರನ್ನು ಮುಂದೆ ಮಾಡಿಕೊಂಡು ದೊಡ್ಡ ಸೈನ್ಯದ ಒಂದು ಭಾಗವನ್ನು ತೆಗೆದುಕೊಂಡು ಕುರುಕ್ಷೇತ್ರಕ್ಕೆ ಹೋಗಿ ತಾವು ಕೂಡ ಅಲ್ಲಿ ಒಂದು ಶಿಬಿರವನ್ನು ಹೂಡಬೇಕು, ಜಾಗದ ಅಳತೆ ಮಾಡಬೇಕು, ಇದನ್ನೆಲ್ಲ ಮಾಡಿದ್ರು ಅಂತ. ಆ ಕಡೆಯಿಂದ ಪಾಂಡವರು ದೃಷ್ಟದ್ಯುಮ್ನನನ್ನು ಸೇನಾ ನಾಯಕನನ್ನಾಗಿ ಮಾಡಿ ಅವರೆಲ್ಲ ಕುರುಕ್ಷೇತ್ರಕ್ಕೆ ಹೋದರು. ತಾವು ಶಿಬಿರವನ್ನು ನಿರ್ಮಾಣ ಮಾಡಿದರು. ಈ ಕಡೆಯಿಂದ ಕೌರವರು ದೊಡ್ಡ ಸೈನ್ಯದ ಒಂದು ಭಾಗವನ್ನು ಕರ್ಕೊಂಡು ಹೋಗಿ, ದುರ್ಯೋಧನ ಅದರಲ್ಲಿಯೂ ಕೂಡ ಕರ್ಣನನ್ನು ಕರ್ಕೊಂಡು ಹೋಗಿ ತಮಗೆ ಶಿಬಿರ ಹೇಗೆ ಆಗಬೇಕು, ಎಲ್ಲಿ ಇರಬೇಕು, ಎಷ್ಟು ಅಳತೆಯಲ್ಲಿ ಆಗಬೇಕು, ಇದನ್ನೆಲ್ಲ ದುರ್ಯೋಧನ ಮಾಡಿಸಿದ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.